ಕಾಂಗ್ರೆಸ್ ಇರ್ಬೋದು. ಅದೇ ರೀತಿಯಲ್ಲಿ ಹಿಂದೂ ಮಹಾಸಭಾದ ಮುಖ್ಯಸ್ಥರಾಗಿರ್ತಕ್ಕಂಥ ಸಾರ್ವರ್ಕರ್ ಅಂತ ವ್ಯಕ್ತಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸೋಲೇಬೇಕಂತ ಹೇಳಿ ಪ್ರಾಣ ಕೊಟ್ಟಿರ್ತಕ್ಕಂಥದ್ದು ಹಿಂದೂ ಮಹಾಸಭಾದ ಅಧ್ಯಕ್ಷ ಆಗಿರ್ತಾರೆ ಸಾವರ್ಕರ್. ಅದೇ ರೀತಿಯಲ್ಲಿ ಅವತ್ತಿನ ಕಮ್ಯುನಿಸ್ಟ್ ಪಾರ್ಟಿಯ ಮುಖಂಡರಾಗಿರ್ತಕ್ಕಂಥ ಕಮ್ಯುನಿಸ್ಟ್ ರಂಗ ಅಂತಕ್ಕಂಥ ವ್ಯಕ್ತಿ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೋಲ್ಬೇಕಂತ ಹೇಳಿ ಇವತ್ತು ಚುನಾವಣೆ ನೋಡಿರ್ತಕ್ಕಂಥ ಘಟನೆ. ಆ ದಿನದಲ್ಲಿ 6 ಜನ ಚುನಾವಣೆ ಅಭ್ಯರ್ಥಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅವರ ಅನುಯಾಯಿರ್ತಕ್ಕಂಥವ್ರು ಇವತ್ತು ಬಾಬಾ ಸಾಹೇಬ್ ವಿರುದ್ಧವಾಗಿ ಕಾಂಗ್ರೆಸ್ ಪರವಾಗಿ ಗೆದ್ದಿರ್ತಾರೆ. ಆದರೆ ಇವತ್ತು ಇತಿಹಾಸ ಏನ್ ಹೇಳ್ತಿದ್ದಾರೆ, ಇವತ್ತು ನನ್ನ ತಾಯಿ ಇನ್ನು ಹೊಡಿತಿದ್ದಾರೆ ನಮಗೆ. ಬಾಬಾ ಸಾಹೇಬ್ ಇವರು ಸೋಲಿಸಿದರು, ಇವರು ಸೋಲಿಸಿಲ್ಲ. ಆದರೆ ಅವರು ಮಾಡಿರ್ತಕ್ಕಂಥ ಮೋಸ, ಅವರು ಮಾಡಿರ್ತಕ್ಕಂಥ ಒಂದು ವಂಚತನವನ್ನು ನಮಗೆ ತಿಳಿಸ್ತಾ ಇಲ್ಲ. ಆ ಮೋಸ, ವಂಚನೆ, ನಯವಂಚನೆ ಇವತ್ತು ನಾವು ಮಾತಾಡಬೇಕು. ಆ ಸುಳ್ಳುಗಳನ್ನು ಈ ದೇಶದಿಂದ ಓಡಿಸಲೇಬೇಕಾಗ್ತದೆ. ಇಲ್ಲ ಅಂತಂದ್ರೆ ಇಲ್ಲಿ ನಮ್ಮ ಹೊಡೆದಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಅದಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಬರಹ ಮತ್ತು ಭಾಷೆಗಳಲ್ಲಿ ಇದೆ. ಆ ಸಂವಿಧಾನ ನಮ್ಮ ಜೊತೆ ಇದೆ. ಸಂವಿಧಾನವೇ ಈ ದೇಶದ ಧರ್ಮಗ್ರಂಥ. ಸಂವಿಧಾನವೇ ಈ ದೇಶದ ಧರ್ಮಗ್ರಂಥ ಆಗಿರೋದ್ರಿಂದ ನಾವು ಯಾರಿಗೂ ಭಯಪಡ ಅವಶ್ಯಕತೆ ಇಲ್ಲ. ಅದೇ ರೀತಿ ಬಹಳ ಸುಳ್ಳುಗಳು ಬಿತ್ತಾ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸತ್ತಾಗ ಜಾಗ ಕೊಡಲಿಲ್ಲ ಅಂತ ಹೇಳ್ತಾರೆ. ಅದು ನಿಜವಾ? ಅದು ಪಕ್ಕ ಸುಳ್ಳೆ. ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಾಗ ಕೊಟ್ಟಿಲ್ಲ ಅಂತೇಳಿ ನಮ್ಮ ವರ್ಗದ, ನಮ್ಮ ದಲಿತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿ ಇವತ್ತು ಜಗಳ ಕೆಲಸ ಮಾಡ್ತಾ ಇದ್ದಾರೆ. ತಾವೆಲ್ಲ ಗಮನಿಸಬೇಕು ಇರ್ತಕ್ಕಂಥ ಎಲ್ಲರೂ. ಅದು ನಿಜ ಆಗಿದ್ರೆ ಅದು ನಿಜ ಆಗಿರ್ಬೇಕು, ಸುಳ್ಳು ಆಗಿದ್ರೆ ಅದು ಸುಳ್ಳು ಆಗಿರ್ಬೇಕು. ಸುಳ್ಳುಗಳನ್ನು ನಂಬಿಕೊಂಡು ನಾವು ವಾದ ಮಾಡಿದ್ರೆ ಅರ್ಥ ಇಲ್ಲ. ಅದಕ್ಕಾಗಿ ನೇರವಾಗಿ ಎಲ್ಲಿ ಸುಳ್ಳು ಹೇಳ್ತಾರ ಅಲ್ಲಿ ಸತ್ಯವನ್ನೇ ತೆಗೆದುಬಿಡ್ಬೇಕು. ಯಾಕೆಂತಂದ್ರೆ ಇವತ್ತು ಎರಡೂ ಪಕ್ಷಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಶ್ಯಕತೆ ಆಗಿದ್ದಾರೆ. ಯಾಕೆಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ತಕ್ಕಂಥ ಹೆಸರು, ತಾಕತ್ತು, ಬಾಬಾ ಸಾಹೇಬ್ ಅಂಬೇಡ್ಕರ್ ಇರ್ತಕ್ಕಂಥ ಮತಗಳು, ಓಟುಗಳು ಬೇಕಾಗಿದ್ದವಲ್ಲ. ಅದಕ್ಕಾಗಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಪ ಮಾಡ್ತಾ ಇದ್ದಾರೆ. ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಬದುಕಿದಾಗ ಎಂತ ಒಂದು ಅವರಿಗೆ ಕಷ್ಟವನ್ನು ಪಟ್ಟಿರ್ತಕ್ಕಂಥ ಎಲ್ಲರಿಗೂ ಗೊತ್ತು. ಅವರಿಗೆ ಶಾಲೆಗೆ ಅವಕಾಶ ಕೊಡ್ಲಿಲ್ಲ, ಮನೆಗಳಲ್ಲಿ ಅವಕಾಶ ಕೊಡ್ಲಿಲ್ಲ, ಗುಡಿಗಳಲ್ಲಿ ಅವಕಾಶ ಕೊಡ್ಲೇ ಇಲ್ಲ. PhD ಮಾಡಿ ಲಂಡನ್ ಓದಿ ಬಂದು ಆ ಬರೋಡ ರಾಜ್ಯ ಮತ್ತು ಸಂಸ್ಥಾನದಲ್ಲಿ ಒಬ್ಬ ನೀರು ಕುಡಿಲಿಕ್ಕೆ ಹೋದ್ರೆ ಗ್ಲಾಸ್ ಕೊಡಲಿಲ್ಲ. ಇದೆಲ್ಲವನ್ನು ಮಾತಾಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವತ್ತೂ ಇರಲಿಲ್ಲ. ಈ ದೇಶ ಹಿಂಗೆ ಇರೋದು, ಈ ಜನ ಹಿಂಗೆ ಇರೋದು. ಅದು ಈ ಜನಕ್ಕೆ ಒಂದು ಸಾರಿ ಅವ್ರು ಏನು ಅಂತ ಗೊತ್ತಾದ್ರೆ, ಈ ಏನಾಗ್ತದೆ ಅಂತ ಗೊತ್ತಾದ್ರೆ, ಅವರ ಬಡಿ ಎಬ್ಬಿಸಿದ್ರೆ ಈ ದೇಶದ ಈ ಜನ ಇಲ್ಲಿರ್ತಕ್ಕಂಥ 10% ಜನ ಹೊತ್ತು ಓಡಿಸ್ತಾ ಅನ್ನೋದು ಅವತ್ತೇ ಅವರು ತಿಳ್ಕೊಂಡಿದ್ರು. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಬೇಕಂತ ಹೇಳ್ತಾ ಈ ಒಂದು ಕಾರ್ಯಕರ್ತರ ಸಮಾವೇಶಕ್ಕೆ.